ಈ ಹೈವೇನಲ್ಲಿ ನಡ್ಕೊಂಡು ಹೋಗ್ತಿರೋದಲ್ಲ ಯಾಕೆ?
ಸ್ವಾಮಿ, ನವರಗುಂದ ತಾಲೂಕು ಇಬ್ರಾಹಿಂಪುರದಿಂದ ನಾವು ಶಬರಿಮಲೆ ಪಾದಯಾತ್ರೆ ಹೋಗ್ತಿದ್ವಿ 2ನೇ ವರ್ಷ.
ಹ್ಞೂ,
ಶಬರಿಮಲೆ ಸನ್ನಿಧಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಸ್ವಾಮಿ.
ನಡ್ಕೊಂಡೇ ಹೋಗ್ತೀರಾ?
ಹಾಂ, ನಡ್ಕೊಂಡು ಹೋಗ್ತೀವಿ ಸ್ವಾಮಿ.
ಪ್ರತಿ ವರ್ಷ ಹಿಂಗೆ ಮಾಡ್ತೀರಾ ನೀವು?
ಸ್ವಾಮಿ, ಇದು 2ನೇ ವರ್ಷ ಹೋಗ್ತಾ ಇರೋದು ನಾವು.
ಒಂದೇ ವರ್ಷ ಅಲ್ಲಿ ಹೋಗಿ ರೀಚ್ ಆಗೋಲ್ಲ ಎಷ್ಟು ವರ್ಷ ಎಷ್ಟು ದಿನ ಆಗುತ್ತೆ?
ಹಾಂ ಸ್ವಾಮಿ. ಸ್ವಾಮಿ, ನಾವು ಹೋದ ವರ್ಷ 21 ದಿನಕ್ಕೆ ಮುಟ್ಟಿದ್ವಿ.
ಹಾಂ,
ಈ ಸರಿ 19 ದಿನಕ್ಕೆ ಮುಟ್ಬೋದು ಒಂದು ಟಾರ್ಗೆಟ್ ಮಾಡಿದ್ದೀವಿ ಸ್ವಾಮಿ.
ಅಂದರೆ 19 ದಿನ.
ಹಾಂ ಸ್ವಾಮಿ, ಹೋದ ವರ್ಷ 20 ದಿನ ಹೋಗಿದ್ವಲ್ವ, ಈ ಸರಿ ಒಂದು ಸ್ವಲ್ಪ ಸ್ಪೀಡ್ ಹೋಗ್ತಾ ಇದ್ದೀವಿ. 19 ದಿನಕ್ಕೆ ದರ್ಶನ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ ಸ್ವಾಮಿ.
ಓಕೆ, ಅಂದರೆ ಇದು ಬರೀ ಕಾಲಲ್ಲಿ ಇದೆಲ್ಲ ಸಾಕ್ಸ್ ಎಲ್ಲ ಹಾಕೊಂಡು ಹೋಗ್ತಾ ಇದ್ದೀರಾ?
ಇದು ಹಳ್ಳು ಚುಚ್ಚುತ್ತಲ್ಲ ಸ್ವಾಮಿ, ಹಳ್ಳು ಅದು ಗ್ಲಾಸ್ ಇರುತ್ತಲ್ಲ, ಅದು ಚುಚ್ಚಬಾರ್ದಂತ ಹಾಕಿರೋದು ಸ್ವಾಮಿ.
ಹಾಂ ಹಾಂ. ಯಾವಾಗ ಬಿಟ್ಟಿದ್ದು ಹುಬ್ಬಳ್ಳಿ?
ಸ್ವಾಮಿ, ನಾವು ನಮ್ಮೂರು ಇಬ್ರಾಹಿಂಪುರ, ಅಲ್ಲಿ ಬಿಟ್ಟಿರೋದು 7ನೇ ತಾರೀಕು ಶುಕ್ರವಾರ ಸಾಯಂಕಾಲ ಬಿಟ್ಟಿದ್ದೀವಿ ಸ್ವಾಮಿ.
ಅಲ್ಲಿಗೆ ಯಾವಾಗ ರೀಚ್ ಆಗ್ತೀರಾ?
ಇದು 25 ಅಥವಾ 26 ಇದೆ, ಮುಟ್ಬೋದಂತ ಇದೆ.
ಹಾಂ, ಅದೇ ಯಾಕೆ ಈ ಹರಕೆ ಹೊತ್ಕೊಂಡಿದ್ದೀರಾ ಹೆಂಗೆ?
ಹಾಂ ಸ್ವಾಮಿ. ಅದಕ್ಕೇನಿಲ್ಲ ಸ್ವಾಮಿ, ಹೆಂಗೋ ವ್ರತ ಮಾಡಬೇಕಲ್ವಾ, ಇದು ಒಂದು ವ್ರತ ಆಗುತ್ತಂತ ಹೋಗ್ತಾ ಇರೋದು.
ವ್ರತ ಮಾಡ್ತಿರೋದಾ?
ಹಾಂ ಹಾಂ, ಇದು 2ನೇ ಸಲ ಸ್ವಾಮಿ.
ಇದು ಎರಡನೇ ಸಲನಾ? ಓಕೆ, ಊಟ ತಿಂಡಿ ಎಲ್ಲ ಏನು ಮಾಡ್ತೀರಾ?
ಸ್ವಾಮಿ, ಭಕ್ತರು ಕೊಡ್ತಾರೆ, ಹೋಟ್ಲಲ್ಲೇ ಮಾಡ್ತೀವಿ ಸ್ವಾಮಿ.
ಹೋಟ್ಲ ಮಾಡ್ತೀರಾ?
ಹೋಟೆಲ್ ಸ್ವಾಮಿ, ಯಾವ ದೇವಸ್ಥಾನದಲ್ಲಿ ಇರ್ತೀವಿ, ಅವು ಹಳ್ಳಿಯಲ್ಲಿ ದೇವಸ್ಥಾನ ಸಿಗ್ತಾವಲ್ವ, ಅಲ್ಲೇ ಸ್ವಲ್ಪ ಪೂಜೆ ಮಾಡಿಕೊಂಡು ಮತ್ತೆ ಹೋಗ್ತೀವಿ ಸ್ವಾಮಿ.
ಉಳ್ಕೊಳಕ್ಕೆಲ್ಲ? ಹಾಂ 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 ಹಾಂ. ಹರಕೆ ಹೊತ್ಕೊಂಡಿದ್ದೀರಿ ಇದನ್ನು?
ಅದೇ ನಮ್ಮ ಸ್ವಲ್ಪ ಒಳ್ಳೆಯದಾಗಿದೆ, ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದೆ, ಹೋಗೋದ್ರಿಂದ ಅದಕ್ಕೆ ಹೋಗ್ಬೇಕಂತ ಹೋಗ್ತಾ ಇದೆ ಸ್ವಾಮಿ.
ಹ್ಞೂ. ಈ ತಲೆ ಮೇಲೆ ಏನಿದು?
ಇದು ಇರುಮುಡಿ ಸ್ವಾಮಿ.
ಇರುಮುಡಿ.
ಹಾಂ, ನಮ್ಮೂರಲ್ಲಿ ಗುರುಸ್ವಾಮಿಯವರಿಂದ ಇರುಮುಡಿ ಕಟ್ಟಿಸ್ಕೊಂಡು ಹೊತ್ಕೊಂಡು ಹೋಗ್ತೀವಿ ಸ್ವಾಮಿ.
ಅಂದರೆ ನಿಮ್ಮ ಊರಲ್ಲಿ ಇರುಮುಡಿ ಕಟ್ಟಿಸ್ಕೊಂಡು ಹೋಗ್ತಾ ಇರೋದು?
ಅಲ್ಲಿ ಹೋಗ್ಬಿಟ್ಟು ತುಪ್ಪ ಅಭಿಷೇಕ ಮಾಡ್ಕೊಂಡು ಬರ್ತೀವಿ ಅಯ್ಯಪ್ಪ ಸ್ವಾಮಿಗೆ. ಹಾಂ ಸ್ವಾಮಿ.
ಹಾಂ ಹಾಂ ಹಾಂ. ಮತ್ತೆ ಆ ಕಡೆ ನಡ್ಕೊಂಡೇ ಬರೋದಾ?
ಇಲ್ಲ ಸ್ವಾಮಿ, ಟ್ರೈನಿಗೆ ಬರ್ತೀವಿ
ಯಾಕೆ ನಡ್ಕೊಂಡು ಹೋಗ್ಬೇಕು ಅನ್ನಿಸ್ತು ನಿಮಗೆ?
ಸ್ವಾಮಿ. ಹೆಂಗೋ ನಮ್ಗೆ ಅಯ್ಯಪ್ಪ ಕಾಪಾಡಿದಾನಲ್ಲ, ಒಂದು ನಂಬಿಕೆ ಸ್ವಾಮಿ.
ಹಾಂ
ಈಗ ಎಲ್ಲರೂ ಬಸ್ಸಲ್ಲಿ ಹೋಗ್ತಾರೆ, ನಾವು ಈ ಥರ ಹೋಗ್ಬೇಕನ್ನೋದು ಒಂದು ಆಸೆ ಸ್ವಾಮಿ ನಮ್ಮದು.
ಹಾಂ ಹಾಂ ಹಾಂ.
ಹಾಂ ಸರ್.
ಆಸೆ, ನಡ್ಕೊಂಡು ಹೋಗೋ ಆಸೆ.
ಹಾಂ,
ಏನು ಕೇಳ್ಕೊತಿದ್ರು ಅಯ್ಯಪ್ಪನ ಹತ್ರ?
ಏನಿಲ್ಲ ಸ್ವಾಮಿ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರನ್ನೂ ಅಯ್ಯಪ್ಪ ಚೆನ್ನಾಗಿ ಕಾಪಾಡಲಿ ಅಂತ ಬೇಡ್ಕೊಳ್ಳೋ ಸ್ವಾಮಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ನಿಮ್ಮ ನೋಡಿ ನಾನು ಕಾರ್ ನಿಲ್ಲಿಸ್ಬಿಟ್ಟು ಮಾತಾಡಿಸ್ತಾ ಇದ್ದೀನಿ.
ಏನು ಸ್ವಾಮಿ?
ಹಾಂ, ಖುಷಿ ಆಯಿತು ನಿಮ್ಮನ್ನು ನೋಡಿ. ಆ್ಯಕ್ಚುಲಿ ಅಲ್ಲಿ ರೀಚ್ ಆಗೋಕ್ಕೆ ಎಷ್ಟು ದಿನ ಬೇಕಾಗತ್ತೆ?
ಓಕೆ ಸರ್. ಸ್ವಾಮಿ, ಇನ್ನೊಂದು 11 ದಿನ ಬೇಕು ಸ್ವಾಮಿ.
11 ದಿನ ಬೇಕು.
ಹಾಂ,
ದಿನಕ್ಕೆ ಎಷ್ಟು ಕಿಲೋಮೀಟರ್ ನಡೀತೀರಾ?
ಸ್ವಾಮಿ 50, 51, 52 ನಡೀತಾ ಇದೆ ಸ್ವಾಮಿ.
ಓಕೆ. ದಾಹ ಆದರೆ, ಊಟ ಬೇಕು ಅಂದರೆ?
ಸ್ವಾಮಿ, ದಾರಿಯಲ್ಲಿ ಅಯ್ಯಪ್ಪ ಸ್ವಾಮಿಗೆ ಎಲ್ಲರೂ ಭಕ್ತರಿದ್ದಾರೆ, ಸಿಕ್ಕಾಪಟ್ಟೆ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹಾಂ ಹಾಂ
ತರೀಕೆರೆಯಿಂದ ಗುರುಸ್ವಾಮಿಗಳು ಎಲ್ಲ ಸ್ವಲ್ಪ ಅಲ್ಲಲ್ಲೇ ಗುರುಸ್ವಾಮಿಗಳು ಪರಿಚಯ ಇದ್ದಾರೆ.
ಹಾಂ
ತರೀಕೆರೆಯಲ್ಲಿ, ಬೀರೂರಲ್ಲಿ, ಲಕ್ಷ್ಮೇಶ್ವರದಲ್ಲಿ ಎಲ್ಲ ಸ್ವಲ್ಪ ಗುರುಸ್ವಾಮಿಗಳು ಪರಿಚಯ ಇದ್ದಾರೆ.
ಹಾಂ
ಮತ್ತು ಇಲ್ಲಿ ಮುಂದೆ ಬಂಡೀಪುರದಲ್ಲಿ ಒಂದು ಆಂಜನೇಯ ಟೆಂಪಲ್ ಇದೆ, ಅವರು ಎಲ್ಲ ಊಟದ ವ್ಯವಸ್ಥೆ ಮಾಡ್ತಾರೆ, ಪರಿಚಯ ಇದ್ದಾರೆ ಸ್ವಾಮಿ.
ಹಾಂ.
ಅಲ್ಲೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಸ್ವಾಮಿ. ನಮ್ಮ ಕಡೆಯೂ ಇದೆ, ಆದರೆ ಭಕ್ತರು ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಸ್ವಾಮಿ.
ಖುಷಿ ಇದೆ ನಿಮಗೆ?
ಖುಷಿ ಇದೆ ಸ್ವಾಮಿ ತುಂಬ. ನಮ್ಮ ವ್ರತ ನಮ್ಮ ಊರಲ್ಲಿದ್ದರೂ ಇಷ್ಟಿದಾಗಲ್ಲ ಸ್ವಾಮಿ, ಇಲ್ಲಿ ಬಂದಿದ್ವಲ್ಲ ಎಲ್ಲ ನೋಡ್ತಾ ಇದ್ದಾರೆ ದಾರಿ ಮೇಲೆ.
ಹಾಂ,
ನಮಗೆ ಹೇಳೋಕ್ಕಾಗ್ತಾ ಇಲ್ಲ ಸ್ವಾಮಿ, ಅಷ್ಟೆಲ್ಲ ನೋಡ್ಕೊತಾ ಇದ್ದಾರೆ ದಾರಿ.
ಕೇಳ್ತಾರೆ ಎಲ್ಲರೂ.
ಕೇಳ್ತಾರೆ ಸ್ವಾಮಿ, ನಾವು ಮಾಡೋದೇನಲ್ಲ ಸ್ವಾಮಿ, ಇಲ್ಲಿ ಜನರು ನಮಗೆ ಎಲ್ಲ ಮಾಡೋದು ನೋಡಿದ್ರೆ ನಾವು ಮಾಡೋದು ಏನಲ್ಲ ಸ್ವಾಮಿ, ಎಲ್ಲರೂ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ ಸ್ವಾಮಿ ನಮಗೆ.
ಹ್ಞೂ.
ನೀಲ್ ಬರಿಗಾಲಲ್ಲಿ ಸೊ ಶಬರಿಮಲೆಗೆ ಹೋಗ್ತಾ ಇದ್ದೀರಾ.
ಹಾಂ ಸ್ವಾಮಿ.
ಅಯ್ಯಪ್ಪ ಒಳ್ಳೇದು ಮಾಡಲಿ. ಇರುಮಡಿನ ಅದು?
ಹಾಂ, ಇರುಮುಡಿ ಸ್ವಾಮಿ.
ಇಡೀ karnataka ಜನತೆಗೆ ಏನು ಕೇಳ್ಕೊತೀರಾ ಅಲ್ಲಿ ಹೋಗ್ಬಿಟ್ಟು?
ಸ್ವಾಮಿ, ಎಲ್ಲರಿಗೆ ಒಳ್ಳೇದಾಗಲಿ. ನಮಗೆ ಎಲ್ಲ ದಾರಿ ಇದ್ದಕ್ಕೂ ಎಲ್ಲರೂ ಉಪಕಾರ ಮಾಡಿದ್ದಾರೆ. ನಮ್ಮ ಎಲ್ಲ ನಮ್ಮ ವಿಚಾರ ಹೇಗಿದೆ ಎಲ್ಲ ಕೇಳ್ಕೊಂಡಿದ್ದಾರೆ. ನಮ್ಮ ಕಷ್ಟ ಸುಖಕ್ಕಾಗಿ ಹಾಂ ನಿಲ್ಲಿಸ್ಬಿಟ್ಟು ಕೇಳ್ತಾರೆ ಸ್ವಾಮಿ.
ಇದು ನಂತರನೇ ನಿಲ್ಲಿಸ್ಬಿಟ್ಟು ಕೇಳ್ತಾರೆ. ಹಾಂ
ಎಲ್ಲರಿಗೂ ಒಳ್ಳೇದಾಗಲಿ. ಎಷ್ಟೋ ಜನ ನಮಗೆ ಅಯ್ಯಪ್ಪ ಸ್ವಾಮಿಗೆ ಮುಟ್ಲಿ ನಮ್ಮ ಮುಡುಪ ಅಂತ ಹೇಳ್ಬಿಟ್ಟು ನಮ್ಗೆ ಕಾಣಿಕೆ ಕೊಟ್ಟಿದ್ದಾರೆ.
ಹಾಂ
ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಕಾಪಾಡ್ತಾನಂತ ಹೇಳ್ತೀವಿ ಸ್ವಾಮಿಯವ್ರ.
ಹಾಂ.
ಅಯ್ಯಪ್ಪ ಸ್ವಾಮಿ ನಮ್ದರ ಯಾರೂ ಕೈ ಬಿಡಲ್ಲ, ಎಲ್ಲರಿಗೂ ಒಳ್ಳೇದು ಶಿವಾನಂದ ಅಂತೇಳಿ ಸ್ವಾಮಿ.
ನಿಮ್ಮ ಹೆಸರು? ಎಷ್ಟು ಕಿಲೋಮೀಟ್ರ್ ಇದೆ ಹುಬ್ಬಳ್ಳಿಯಿಂದ?
ಸ್ವಾಮಿ 1100 ಕಿಲೋಮೀಟ್ರ್ ಇದೆ.
1100 ಅಂದರೆ
1100 ಸ್ವಾಮಿ.
1100, 1100 ಕಿಲೋಮೀಟ್ರು.
ಹಾಂ ಹಾಂ ಸ್ವಾಮಿ.
1100 ಕಿಲೋಮೀಟ್ರು ಅಯ್ಯಪ್ಪ ಇದಕ್ಕೆ ಹೋಗ್ತಾ ಇರೋದು ನೀವು.
ಹಾಂ ಹಾಂ ಸ್ವಾಮಿ.
ಅಂದರೆ ದಿನಕ್ಕೆ ಎಷ್ಟು ಕಿಲೋಮೀಟ್ರ್ ನಡೀತೀರಾ?
ಸ್ವಾಮಿ 50, 55, 60 ಹಿಂಗೆ ನಡೀತಾ ಇದೆ ಸ್ವಾಮಿ. 56 ನಡೀತಿದ್ದೀವಿ ನಾವು.
ಹಾಂ.
ಬೆಳಗ್ಗೆ 6 ಗಂಟೆ ಪೂಜೆ ಮಾಡ್ಕೊಂಡು ಬಿಟ್ಟರೆ ಸಾಯಂಕಾಲ 9 ಮಟ ನಡೀತಾ ಇದೆ ಸ್ವಾಮಿ.
ಹ್ಞೂ. ನಿಮ್ಮ ಹೆಸರು?
ಶಿವಾನಂದ್ ಅಂತೇಳಿ ಸ್ವಾಮಿ.
ಏನು ಕೆಲಸ ಮಾಡೋದು?
ನಾವು ಡ್ರೈವಿಂಗ್ ಮಾಡ್ತೀನಿ ಸ್ವಾಮಿ.
ಡ್ರೈವಿಂಗು.
ಹಾಂ
ಡ್ರೈವಿಂಗ್ ಮಾಡಿದ್ರು ಈ ಥರ ಪಾದಯಾತ್ರೆ ಮಾಡ್ತಾ ಇದ್ದೀರಾ.
ಹಾಂ ಸ್ವಾಮಿ.
ಈಗ ಡ್ರೈವಿಂಗ್ ಕೆಲಸ ಇಲ್ಲ ಇವತ್ತು?
ಸ್ವಾಮಿ ಇವಾಗ ಬಿಟ್ಟು ಬಂದಿದ್ದೀನಿ. ಒಳ್ಳೆ ನಾವು ಡ್ರೈವಿಂಗು ಮಾಡ್ತೀವಿ, ಅಗ್ರಿಕಲ್ಚರು ಮಾಡ್ತೀವಿ ಸ್ವಾಮಿ.
ಹಾಂ
ಆದರೆ ಡ್ರೈವಿಂಗ್ ಇದ್ದಾಗ ಡ್ರೈವಿಂಗ್ ಹೋಗ್ತೀವಿ, ಇಲ್ಲ ಅಗ್ರಿಕಲ್ಚರ್ ಮಾಡ್ತೀವಿ.
ಹಾಂ
ಆದರೆ ನಾವು ಪ್ರತಿ ವರ್ಷ ಅಯ್ಯಪ್ಪ ಸ್ವಾಮಿ ಮತ್ತು ತಪ್ಸಲ್ಲ. 8 ವರ್ಷ ಆಯಿತು ಬರ್ತಾಯಿದ್ದು.
ಹಾಂ.
ಇದು ಪಾದಯಾತ್ರೆ 2ನೇ ವರ್ಷ ಸ್ವಾಮಿ.
ಹೌದಾ?
ಹಾಂ,
ಓಕೆ, ಖುಷಿ ಆಯ್ತು. ಎರಡನೇ ವರ್ಷ.
ಪಾದಯಾತ್ರೆ 2ನೇ ವರ್ಷ ಸ್ವಾಮಿ ಇದು.
ಹಾಂ. ಭಕ್ತಾದಿಗಳು ನಿಮಗೆ ಕಾಣಿಕೆಯನ್ನು ಕೊಟ್ಟರೆ ನಿಮ್ಗೆ ನೋಡ್ಬಿಟ್ಟು ಅದೆಲ್ಲ ಇಸ್ಕೊಳ್ತೀರಾ?
ಸ್ವಾಮಿ ಅವರು ಬೇಡ ಅಂದರೂ ನಮ್ಗೆ ಕೇಳತ್ತಿಲ್ಲ. ನಮಗೆ ಉಣ್ಣೋಕ್ಕೆ ತಿನ್ನೋಕ್ಕೆ ಬಾಯಿಲ್ಲ ಸ್ವಾಮಿ, ಅಷ್ಟೆಲ್ಲ ಕೊಟ್ಟಿದ್ದಾರೆ. ಬೇಡ ಅಂದರೂ ನಾವು ಅಯ್ಯಪ್ಪ ಕೊಡ್ತಾ ಇದ್ದೀವಿ, ತೊಗೊಂಡೋಗಿ ಮಾಡ್ಕೊಳ್ಳಿ ಅಂತ ಹೇಳಿ ಸಿಕ್ಕಾಪಟ್ಟೆ ಮಾಡ್ತಾಯಿದ್ದಾರೆ ಸ್ವಾಮಿ.
ಹ್ಞೂ.
ನಾವು ಅವ್ರಿಗೆ ತುಂಬ ಧನ್ಯವಾದ ಹೇಳಬೇಕು. ನಾವು ತಿನ್ನೋಕೆ ಆಗಲ್ಲ ಅಂದರೂ ಸಹಿತ ಅವರೆಲ್ಲ ಕೊಡತ್ತಾರ ಸ್ವಾಮಿ. ನಾವು ಬೇಡ ಬೇಡ ಅಂದರೂ ಸಹಿತ ಈಗ ಸ್ವಲ್ಪ ದೇವ್ರಿಗೆ ಕೊಡ್ತೀವಿ ಅಂದಮೇಲೆ ತೊಗೋಬೇಕಲ್ಲ ಸ್ವಾಮಿಯರ, ಇಸ್ಕೊಂಡಿರ್ತೀವಿ ಸ್ವಾಮಿಯರ.
ಹಾಂ
ಎಲ್ಲ ಚೆನ್ನಾಗಿ ನೋಡ್ಕೊತಾರೆ ಸ್ವಾಮಿ. ನಾವು ಬೇಡ ಅಂದರೂ ಕೇಳೋದಿಲ್ಲ ರೀ ಜನ.
ಹಾಂ. ನೋಡಿ ಅಯ್ಯಪ್ಪನ ಭಕ್ತರು ಕಾರಲ್ಲಿ ಮೈಸೂರು ರೋಡಲ್ಲಿ ನಾನು ಹೋಗ್ತಾ ಇದ್ದೆ. ಸೊ ಹಾಗೆ ಸಿಕ್ಕಿದ್ರು, ಸ್ವಲ್ಪ ಮಾತಾಡ್ಸೋಣ ಅಂತ ಮಾತಾಡಿದೆ. ಅವರು ಇಡೀ karnataka ಜನತೆಗೆ ಒಳ್ಳೇದಾಗಲಿ ಅಂತ ಅಯ್ಯಪ್ಪನಲ್ಲಿ ಕೇಳ್ಕೊಳ್ಳೋಕೆ ಹೋಗ್ತಾ ಇದ್ದಾರಂತೆ. ನೋಡಿ, ಕಾಲ್ ಬರ್ಬೇಕಾದ್ರೆ ಹೈವೇ ರೋಡ್ನಲ್ಲಿ ಅವರು ಸಿಕ್ಕಿದ್ರು ಬರಿಗಾಲಲ್ಲಿ. ಅದೆಲ್ಲ ಒಂದು ಕಡೆ ಸಾಕ್ಸ್ ಹಾಕಿದ್ರೆ ಅದು ಕೂಡ ಕಿತ್ತೋಗ್ತಿದೆ. ಸೊ ಯಾರಾದರೂ ಈ ಅಯ್ಯಪ್ಪನ ಈ ಭಕ್ತನ ನೋಡಿದ್ರೆ ತಮ್ಮ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಕಾಣಿಕೆ ಸಹಾಯನ ಅವ್ರಿಗೆ ಮಾಡಿ.
ಇದು wrightnews.